ಇವು ಟಗರ್ಲಿಂದ ಒಂದು ಒಳ್ಳೆ ಲಾಭ ಬರ್ತದೆ ಸರ್ ನಮ್ಗೆ. ಈಗ ಆರು ಐದು ಸಾವಿರ ಆರು ಸಾವಿರ ಒಂದು ಮರಿ, ಸುಮಾರು ಹದಿನಾಲ್ಕು ಹದಿನೈದು ಸಾವಿರ ಅಂದರೆ ಯಾವ ಒಂದು ಬಿಸ್ನೆಸ್ಸಲ್ಲಿ ಇಲ್ಲ ಸರ್ ಎಷ್ಟು ಲಾಭ ಅನಿಸ್ತದೆ ನನಗನ್ನಿಸ್ತದೆ. ಹಾಂ, ಪ್ರಾಫಿಟ್ ಡಬಲ್. ಈಗ ಎಲ್ಲೆಲ್ಲ ಯಾವ ಕಾಂಟ್ರಾಕ್ಟ್ ಮಾಡಿದ್ರೆ ಎಲ್ಲ ಮಾಡಿ ಅನುಭವದಿಂದ ಹೇಳ್ತಾರೆ ಸರ್, ಅದರಲ್ಲಿ ಏನೇನಿಲ್ಲ.
ಒಟ್ಟು ಎಷ್ಟು ಜನ ವರ್ಕ್ ಮಾಡ್ತೀರಿ ನೀವು?
ನಮ್ಮ ಮನೆ ಸರ್, ನಮ್ಮ ಅತ್ತೆ, ನಮ್ಮ ಮಾವ, ನಾನು ಸರ್, ಮೂವರೇ ಮಾಡ್ತೀವಿ. ಮೂವರೇ.
ಇದಕ್ಕೆಲ್ಲ ಮೇಯಿಸ್ಲಿಕ್ಕೆ ಏನು ಅಂದರೆ ಅದಕ್ಕೇನು ಹೊಲ?
ಹೊಲದಾಗ ಸರ್ ಒಂದು ಅರ್ಧ ಎಕರೆ ಹುಲ್ಲು ಹಾಕೀನಿ ರೀ. ಒಂದು ಮೆಂತ್ಯ ಸೊಪ್ಪು ಅಂತ ಹಾಕೀನಿ, ಒಂದೊಂದು ಹುಲ್ಲು ಅಂತ ಹಾಕೀನಿ ಸರ್, ಗಡಿಕೆ ಹುಲ್ಲು. ಆ ಹುಲ್ಲು ಟಗರು ತಿಂತಾವೆ ಸರ್. ಕೋಳಿಗೆ ಕಾಳು ಹಾಕ್ತೀವಿ, ಅದೆಲ್ಲ ಕುಲ್ಲ ಅಡ್ಡಾಡ್ತಾವೆ ಸರ್ ಅಡವ್ಯಾಗ. ಇವು ಕಾಳು ಹುಡ್ರಿಗೆ ಹಾಕ್ತೀವಿ, ಹಂಗೆ ಹುಳ ಉಪ್ಪಿಟ್ಟು ತಿಂತಾವೆ ರೀ. ಜೊತೆಗೆ ಅವಂತೂ ಜಾಲಕಾಯಿ ಮತ್ತು ಹುಲ್ಲು ಅವ್ಟ್ರ ಸಜ್ಜ ರಾತ್ರಿ ಸಜ್ಜ ಹಾಕ್ತೀನಿ ರೀ.
ಈಗ ಎಷ್ಟು ಕೋಳಿಗಳವ ನಿಮಗೆ?
ನಮ್ಮನೆ ಎರಡು ನೂರು ಕೋಳಿ ಅವ್ರಿಗೆ ಸಜ್ಜ. ಹ್ಞೂ ಮನೆ ಕೆಲವು ಮಾರೀನಿ ರೀ ಸರ್, ಒಂದು ಆರುನೂರು ಏಳ್ನೂರು ರೂಪಾಯಿಗೆ ಒಂದೊಂದು ಕೋಳಿ ಹೋಗ್ಯಾವ. ಈ ಸೈಜ್ ಕೋಳಿ ಒಂದು ಆರುನೂರು ರೂಪಾಯಿ ಕೊಡ್ತೀವಿ ರೀ. ಇದು ಇಷ್ಟೇ, ಇದು ಅಂದರೆ ಆರುನೂರು ಹೋಗ್ತಾವೆ ನೋಡಿರಿ. ಮತ್ತು ಯಾವಾಗ ಕಡಿಮೆ ಆದ್ರೆ ಮತ್ತು ಒಂದು ಒಂದು ಸಲ ಒಂದು ಮುನ್ನೂರು ನಾನ್ನೂರು ಕೋಳಿ ತರಿಸ್ತೀನಿ ಸರ್ ನಮ್ಮಲ್ಲಿ.
ಅಂದರೆ ನೀ ಜಾಬ್ ಮಾಡೋದಕ್ಕಿಂತ ಇದರಲ್ಲೇ
ಇದರಲ್ಲೇ ಚಲೋ ಅದ ಸರ್. ನಂಗೆ ಜಾಬ್ಲಿಂದ ಏನಿಲ್ಲ. ಈಗ ಜಾಬು ಗೌರ್ಮೆಂಟ್ ಜಾಬ್ ಹೆಸರಿಗೆ ಅಂತಾರೆ ರೀ. ಗೌರ್ಮೆಂಟ್ ಜಾಬ್ನಾಗೆಲ್ಲ ನಾನು ಕಾಂಟ್ರಾಕ್ಟ್ ಮಾಡಿ ಅದ್ರಾಗೂ ಇಲ್ಲ ರೀ.
ಎಷ್ಟು ವರ್ಷ ಆಯ್ತು ನೀವು ಕೃಷಿ ಮಾಡಿ?
ಇದು ಮೂರು ವರ್ಷ ಆಯ್ತು ಸರ್ ಇದು ಶೆಡ್. ಹ್ಞೂ, ಮೂರು ವರ್ಷ ಆಯ್ತು.
ಮೂರು ವರ್ಷದಲ್ಲಿ ಎಷ್ಟು ಲಾಭ ಪಡ್ಕೊಂಡ್ರಿ?
ನಾವು ನೋಡಿರಿ ಮೂರು ವರ್ಷದಲ್ಲಿ ಅಂದರೆ ತಿಂಗಳ ಎವ್ರೇಜ್ ಮೂವತ್ತು ಸಾವಿರ ಆರಾಮ್ ಬಿದ್ದು ನೋಡ್ರಿ ನಮ್ಗೆ. ಎವ್ರೇಜ್ ಮೂವತ್ತು ಸಾವಿರ, ಮೂವತ್ತೈದು ನಲ್ವತ್ತು ಸಾವಿರ. ಹಾಂ, ಎಲ್ಲ ಖರ್ಚು ತೆಗೆದು ಸರ್.
ಓಕೆ.
ಹಾಂ, ಖರ್ಚೆಲ್ಲ ತೆಗೆದು ಅದ್ರಾಗ ಕಾಳು ತೆಗೆದು, ಕಾಳ್ದೊಂದೇ ಖರ್ಚು ಸರ್, ಏನು ಖರ್ಚಿಲ್ಲ. ಹುಲ್ಲಂತೂ ಮನೇದು ರೀ, ಹೊಲ್ದಾಗ ಹಾಕೀನಿ. ಕಾಳು ಒಂದೇ ಹಾಕ್ಬೇಕು. ತಿಂಗಳಿಗೆ ಒಂದು ಕ್ವಿಂಟಲ್ ಹೊತ್ತು ನೋಡ್ರಿ. ಟಗರಿಗೆ ಬಂತು, ಇದಕ್ಕೆ ಬಂತು, ಕೋಳಿಗೆ ಬಂತು, ಟಗರಿಗೆ ಬಂದು ಕ್ವಿಂಟಲ್. ಔಟ್ರಕ್ಕೆ ಜೋಳ ಹಾಕ್ತೀನಿ, ಅಕ್ಕಿ ಹಾಕ್ತೀನಿ ರೀ.
ನಿಮ್ದೇನು ಎಜುಕೇಷನ್ ಏನಿದೆ?
ಪಿ ಯು ಸಿ ಆಗಿದೆ ಸರ್, ನಾನು ಪಿ ಯು ಸಿ ಕಾಮರ್ಸ್ ಓದೀನಿ.
ಪಿ ಯು ಸಿ ಆದ ಆದ ತಕ್ಷಣ ನೌಕರಿ ಹತ್ತಿತ್ತು?
ಪಿ ಯು ಸಿ ನೌಕರಿ ಸರ್, ಕಾಂಟ್ರಾಕ್ಟರ್ ಸರ್, ಲೈಸೆನ್ಸ್ ತೆಗಿಸಿದೆ ನಾನು. ಮೊದಲು ಕಂಪ್ನಿಯಲ್ಲಿ ಕೆಲ್ಸಕ್ಕೆ ಹೋಗ್ತಿದ್ದೆ ಫಸ್ಟ್. ಅವಾಗೆಲ್ಲ ಬೆಳೆ ಅಷ್ಟೊಂದು, ಅವಾಗೆಲ್ಲ ಬೆಳೆ ಸರ್ ಹತ್ತಿ ರೇಟ್ ಭಾಳ ಕಡಿಮೆ ಇತ್ತು, ರೈತರಲ್ಲಿ ಲಾಭ ಇದ್ದಿರಲ್ಲ.
ಈ ಕಡೆ ಈ ಕಡೆ ನೋಡಿ.
ನಮ್ಮಪ್ಪ ನಮ್ಮ ತಮ್ಮ ಹೊಲ್ದಾಗ ಕೆಲಸ ಮಾಡಿ ನಾನು ಕಂಪ್ನಿಗೆ ಕೆಲಸ ಹೋಗ್ತಿದ್ದೆ ಸರ್. ಅವಾಗ ಫಸ್ಟ್ ಕೆ ಪಿ ಸಿಯಲ್ಲಿ ಶಿಲ್ಪದಲ್ಲಿ ಮಾಡೀನಿ ರೀ. ಕೆಲಸ ಮಾಡೋದ್ರ ಜೊತೆಗೆ ನಾವು ಮಾಡ್ತಾ ಮಾಡ್ತಾ ಲೈಸೆನ್ಸ್ ಮಾಡಿಸಿದೆ ಕೆ ಪಿ ಸಿ ಲೈಸೆನ್ಸ್. ಅವಾಗ ಕಾಂಟ್ರಾಕ್ಟ್ ಚಲೋ ಇತ್ತು ರೀ, ಚಲೋ ಒಂದು ಲಾಭ ಅನ್ಸಿತ್ತು ಅಂದ್ರೆ ಲೈಸೆನ್ಸನ್ನು ಮಾಡಿಸಿದೆ. ಲೈಸೆನ್ಸ್ ಮಾಡಿಸಿದ ಮೇಲೆ ನಾನು ಅದನ್ನು ಮಾಡಿ ನಾನು ನಾಲ್ಕೈದು ವರ್ಷ ಕಾಂಟ್ರಾಕ್ಟ್ ಮಾಡೀನಿ ಸರ್, ಐದು ವರ್ಷ ಮಾಡಿದ್ನು. ಬರ್ತಾ ಬರ್ತಾ ಅದರಲ್ಲಿನೂ ನನಗೆ ಏನು ಲಾಭ ಅನಿಸ್ಲಿಲ್ಲ ಸರ್, ಲಾಸೇ ಆಯಿತು ಉಲ್ಟಾ. ಯಾಕಂದರೆ ಅಲ್ಲಿ ಟೆಂಡ್ರ್ ಕರೆಯೋದೊಂದು, ಇಲ್ಲಿ ಕೆಲಸ ಇರೋದು ಜಾಸ್ತಿ, ಕಾಂಪಿಟೇಷನ್ ಅವಾಗ ಕಾಂಟ್ರಾಕ್ಟ್ಗಳು ಕಾಂಪಿಟೇಷನ್ ಬರ್ತಾರೆ. ಈಗ ಎಸ್ ಆರ್ ರೇಟ್ ನೋಡು, ಅವರು ಎಮ್ ಡಿ ಸರ್ ಬಂದು ಎಲ್ಲ ಕಡಿಮೆ ಮಾಡಿಟ್ರು. ಈ ಇಪ್ಪತ್ತು ಲಕ್ಷದ ಹತ್ತು ಲಕ್ಷ ಕರೆಕಾಯ್ತಾರೆ, ನಾವು ಹೆಂಗೆ ಮಾಡ್ಬೇಕು ರೀ ಇಪ್ಪತ್ತು ಲಕ್ಷ ಕೆಲಸ? ಹಾಗಾಗಿ ಇನ್ನೂ ಹೆಚ್ಚುತ್ತಾ ಒಂದು ಐವತ್ತು, ಇದು ಒಂದು ಟಗರಕ್ಕೆ ಒಂದು ಐವತ್ತು ಅಲ್ಲ ಅರವತ್ತು ಟಗರ ಮಾಡ್ಬೇಕಂದ್ ಮಾಡೀನಿ ರೀ. ಕೋಳಿಗೆ ಒಂದು ಸಪ್ರೇಟ್ ಶೆಡ್ ಹಾಕಿ ಅದನ್ನು ಮಾಡ್ಬೇಕಂತ ಮಾಡೀನಿ ರೀ. ಕೋಳಿ ಒಂದು ಐನೂರು ಕೋಳಿ ತನಕ ಕೋಳಿ ಮತ್ತಿದು ಅಂದರೆ ಇದರಲ್ಲಿ ಏನೋ ಜಾಸ್ತಿ ಮನುಷ್ಯಗೆ ಶ್ರಮ ಇಲ್ಲ ಸರ್. ಅವೇ ಟಗರ ಮೇಯ್ತಾವ, ಕೋಳಿ ಮೇಯ್ತಾವ. ಅದು ಏನೋ ಹುಲ್ಲು ಕೊಯ್ದಾಗಿದೆ, ಅದ್ರಾಗ ಹುಲ್ನಾಗ ಬಿಡ್ತೀನಿ ರೀ. ಹ್ಞೂ, ಇವು ಕೋಳಿ ಹಾಂ
ವ್ಯವಸ್ಥೆ ಹೆಂಗೆ ಮಾಡ್ಕೊಂಡ್ರಿ?
ವ್ಯವಸ್ಥೆ ಸರ್. ಇವು ನೋಡಿ ಸರ್ ಭಾಳ ಕಡಿಮೆ ಸಸ್ತ ಸರ್. ಇವು ಆ ಸೆಕೆಂಡ್ ಹ್ಯಾಂಡು ಅಲ್ಲಿ ಕಂಪ್ನಿಯಲ್ಲಿ ಎಳ್ಳೆ ಸಿಗ್ತಾವೆ ಸರ್.
ಇಲ್ಲೇ ನೋಡಿ ಮಾತಾಡಿ.
ಹ್ಞೂ ಈಗ ವೈಟ್ ಪ್ಲೇಸ್ನಲ್ಲಿ ಲೇಬರ್ ಕಾಲೋನಿ ಶೆಡ್ ಖಾಲಿ ಐತ್ರಿ ಅವ್ರದ್ದು. ಅವು ಸೆಕೆಂಡ್ ಹ್ಯಾಂಡ್ ಎಳೆ ಸಿಗ್ತೀವಿ ಸಿಕ್ಕರು ನಮ್ಗೆ ಸಸ್ತಾಗ ಒಂದು. ಯಾಕಂದರೆ ನಾಲ್ಕೈದು ರೂಪಾಯಿದಾಗ ಒಂದು ಎಳೆ, ಅದೇ ಫ್ರೆಶ್ ತಗೊಂಡ್ರೆ ಹದಿನೈದು ರೂಪಾಯಿಗೆ ಎಳೆ ಇರ್ತಾವೆ ರೀ. ಹಂಗೆ ಒಂದು ನಾಲ್ಕು ರೂಪಾಯಿ ಲೆಕ್ಕ ಒಂದು ಎಳೆ, ಒಂದು ಸುಮಾರು ಒಂದು ಎರಡು ಸಾವಿರ ಎಳೆ ತರ್ಸೀನಿ ಸರ್. ಎರಡು ಸಾವಿರದಾಗ ಇದು ಕಡಿಮೆ ಆಗ್ಯಾವ ರೀ ಶೆಡ್ಡಿಗೆ, ಸುಮಾರು ಒಂದು ಸಾವಿರ ಎಳೆ ಹೋಗ್ಯಾವ ಸೆಕೆಂಡ್ ಹ್ಯಾಂಡ್ದಾಗ. ಮತ್ತು ನಮ್ಗೆ ಇದು ಟೀನು ತಗೊಂಡು ಬಂದೇವು ರೀ, ಮತ್ತು ಪೈಪು ಒಂದು ಎಪ್ಪತ್ತೆಂಬತ್ತು ಸಾವಿರದಾಗ ನಾವು ಶೆಡ್ ರೆಡಿ ಮಾಡ್ಕೊಂಡಿವಿ. ಏನು ಸರ್ ಸರಿ ಸರ್, ಇಪ್ಪತ್ತೊಂದು ಅಡ್ಡ ಅದ ರೀ, ಮೂವತ್ತೆರಡು ಉದ್ದ ಅದ ರೀ.
ಯಾಕಂದ್ರೆ ಕೆಲವೊಬ್ರು ಮಾಡ್ಬೇಕಾದ್ರೆ ಸರ್ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಶೆಡ್ ಮಾಡ್ತಾರೆ.
ಈ ಲಕ್ಷಾಂತರ ರೂಪಾಯಿ ಮಾಡಿದಾಗ ಅರ್ಥ ಇಲ್ಲ ಸರ್. ಅದು ಅದು ಹೈಟ್ ಮಾಡಿ ಅದೆಲ್ಲ ಕಾಲು ಸಿಗಿಬಿದ್ದು ಕಾಲು ಮುರ್ಕೊಂಡವು ಸರ್ ಟಗರ. ಅದ್ರಲ್ಲಿಂದ ನನಗೆ ಬ್ಯಾ ನಮ್ಮ ಮಗ್ಳು ಇನ್ನೊಂದು ಶೆಡ್ ಅದ ರೀ ಊರಾಗ, ಮುಸ್ಲಿಮ್ರಂತ ಶೆಡ್ ಹಾಕ್ಯಾರ ಅವರು. ಅವು ಏನು ಮಾಡ್ತಾವೆ ಸರ್, ಅಲ್ಲಿಗ್ಯಾಗ ಕಾಲು ಸಿಗ್ಬಿದ್ದು ಕಾಲು ಮುರಿದು ಟಗರ ಸಾಯೋ ಚಾನ್ಸ್ ಭಾಳ ಇತ್ತು ಸರ್. ಹಂಗೆ ನಾನು ನೆಲದ ಮೇಲೆ ಮಾಡೀನಿ ರೀ, ಕಡಿಮೆ ಖರ್ಚಿನಲ್ಲಿ ನೆಲದ ಮೇಲೆ ನನಗೆ ಸೇಫ್ ಅನ್ಸ್ತದೆ ರೀ ಟಗರಕ್ಕೆ. ಹಂಗಾಗಿ ನಾನು ಇದೇ ಒಂದು ಕಡಿಮೆ ಖರ್ಚಿನಲ್ಲಿ ಈಗ ಮೋರಮ್ ಹಾಕ್ತೀವಿ ಸರ್, ಲೆವೆಲ್ ಆಗ್ತದೆ, ಇದನ್ನ ಆಗ್ತದೆ ನೋಡಿರಿ. ಮೊದಲು ಹಾಕಿದ್ನ ರೀ, ಅದು ಮತ್ತೇನಾಯ್ತು ಅಂದರೆ ತೆಗ್ದು ಬೀಳ್ತಾವೆ ಸರ್. ಅವು ಟಗರ ಕುಂತು ಮಕ್ಕಂಡು ತೆಗ್ಗತ್ತವಲ್ಲ ರೀ, ಅವಾಗ ಮೊರಮ್ ಒಂದು ಹಾಕ್ಯಂತಿರ್ಬೇಕು. ಒಂದು ಎರಡು ವರ್ಷಕ್ಕೊಮ್ಮೆ ನಾನು ಮೊರಮ್ ಹಾಕಿ ಲೆವೆಲ್ ಮಾಡ್ಕೊಂತೀನಿ.
ಈ ಫರ್ಸಿ ಗಿರ್ಸಿ ಹಾಕ್ಬೋದಲ್ಲ ಮೇಲ್ಗಡೆ?
ಪರಿಸಿ ಹಾಕಿದ್ರೆ ಸರ್ ಗೊಜ್ಜಲಾಗ್ತದೆ ರೀ, ಉಚ್ಚೆ ಹೋಯ್ತವಲ್ಲ ರೀ ಟಗರ. ಅದೇನು ಮಾಡ್ತದೆ ರೀ, ಎಲ್ಲ ಅದು ಮೈಗೆ ಹತ್ತದ. ಅದು ಟಗರ ಮೈಗೆ ಹತ್ತಿದ್ರೆ ಅದು ಗಟ್ಟಿ ಹತ್ತದ ರೀ, ಎಂಡೆ ಎಂಡೆ ಹತ್ತಿದಾಗ ಟಗರ ಒಕ್ಲಾಗಲ್ಲ ಸರ್. ಡ್ರೈ ಇರಬೇಕು ಒಟ್ಟು ಅದು ಮಕ ಅದು ನೆಲ ಆದ್ರೆ ಕುಡಿದು ಬಿಡ್ತಾರೆ, ಎಲ್ಲ ಹಿಂಗ್ತದೆ. ಹಂಗಾಗಿ ನಾವು ಅದಕ್ಕೆ ಅಂದರೆ ನೆಲದ ಮೇಲೆ ಅವು ಗಾಜಲಿ ಕೊಂಡಿ ಮಾಡಿರಿ, ಕೊಂಡಿ ಕಟ್ಟಿ ಹಾಕ್ತಾನೆ. ಇನ್ನು ತಾಯಿ ದಬ್ಬಲಿಂದ ಮೈ ತಿಕ್ಕೋದು, ಆಮೇಲೆ ತಿಂಗಳಿಗೊಮ್ಮೆ ಮೈ ಒಂದು ಸಾಬಾನ ತಗೊಂಡು ಹೋಗಿ ಚಲೋ ಸಾಬಾನು ಹಚ್ಚಿ ಮೈ ತೊಳೆದ್ರಿ ಟಗರ ಕ್ಲೀನ್ ಇರ್ತದೆ. ಕ್ಲೀನ್ ಇದ್ದರೆ ಯಾವುದೇ ರೋಗ ರುಜಿನಗಳು ಬರೋದಿಲ್ಲ ರೀ. ನಾವು ಎಷ್ಟು ಮೇಯಿಸ್ತೀವಿ ಅಷ್ಟು ಈಡು ಕಂಪಲ್ಸರಿ ಬರ್ತದೆ ಸರ್. ಹ್ಞೂ ಯಾಕಂದರೆ ಚಲೋ ಮೊದಲು ಟಗರ ಫ್ರೆಶ್ ಇರಬೇಕು. ನಾವು ಕೋಳಿ ಸರ್ ಇಲ್ಲಿ ಒಬ್ಬರು ಏಜೆನ್ಸಿ ಸರ್ ಸರ್ ಅವ್ರ ಮುಖಾಂತರ ಕೋಳಿ ತಂದಿದ್ದೀವಿ. ಅವ್ರಿಗೆ ಹೇಳಿದ್ರೆ ಸರ್ ನಲ್ವತ್ತು ರೂಪಾಯಿಗೆ ಒಂದು ಲೆಕ್ಕ ತಂದು ಕೊಡ್ತಾರೆ ನಮ್ಗೆ ಚೆನ್ನೈಲಿಂದ. ಅವ್ರು ಸುತ್ತ ಅಲ್ಲಲ್ಲಿ ಸಾಕಾಣಿಕೆ ಮಾಡಿದವ್ರಿಗೆಲ್ಲ ತರ್ತಾರೆ ರೀ. ಅವ್ರಿಗೆ ಹೇಳ್ಬಿಟ್ರೆ ಅವ್ರ ಜೊತೆಗೆ ನಮಗೂ ತಂದು ಕೊಡ್ತಾರೆ. ನಲ್ವತ್ತು ರೂಪಾಯಿಗೆ ಒಂದು ತರ್ತೀನಿ ಸರ್. ಮತ್ತು ಆರು ತಿಂಗಳಾಗ ನಮ್ಗೆ ಅದ್ರಲ್ಲಿಂದ ಮೊಟ್ಟೆನೂ ಮಾರ್ತೀವಿ ಸರ್. ಮತ್ತು ಇದು ಕೋಳಿನೂ ಒಂದು ಆರುನೂರು ಏಳ್ನೂರು ಎಂಟುನೂರು ರೂಪಾಯಿಗೆ ಒಂದು ಕೋಳಿ ಮಾರ್ತೀವಿ ಸರ್. ಮಾಂಸಕ್ಕೆ ಮಾರ್ತೀವಿ, ಸಾಕ ಸಾಕಾಣಿಕೆ ಮಾಡೋರು ಸಾಕಾಣಿಕೆನೂ ಕೊಡ್ತೀವಿ. ಮತ್ತು ಇದರಿಂದ ನಮ್ಗೆ ಯಾಕೆ ಈ ಉದ್ದೇಶ ಬಂತಂದರೆ, ಈಗ ಸುಮಾರು ಕೆಲಸ ಮಾಡಿದ್ವಿ, ಕೆ ಪಿ ಸಿಯಲ್ಲಿ ಮಾಡಿದ್ವಿ. ಈಗ ಬರೀ ಒಕ್ಕಲ್ತನೂ ಮಾಡಕತ್ತಿದ್ರಿ. ಒಕ್ಕಲ್ತನ ವಿತ್ ಜೊತೆಗೆ ಕೆ ಪಿ ಸಿ ಕಾಂಟ್ರಾಕ್ಟ್ ಮಾಡೀನಿ ನಾನು. ಈಗ ಅಲ್ಲಿ ನಮ್ಗೆ ಈ ಥರ ಯಾವುದೇ ಲಾಭಾಂಶ ಕಾಣಲಿಲ್ಲ, ಉಲ್ಟಾ ನಮ್ಮದೇ ಕೈ ದುಡ್ಡು ಹಾಕಿದ್ವಿ, ಲಾಭ ಆಗಲಿಲ್ಲ ಸರ. ಹಂಗಾಗಿ ನಾವು ಟೆಂಡ್ರ್ ಹಾಕಿ ಕೆಲಸ ಇದು ಉಲ್ಟಾ ಅವರಿಗೆ ಕೆ ಪಿ ಸಿ ಎ ಮಾಡಿದಂಗೆ ಆಯ್ತು ಸರ್. ಹಂಗಾಗಿ ನಾವು ಈ ಕೆಲಸ ಮಾಡೋದು ಏನು ಲಾಭ ಇಲ್ಲ, ಸ್ವತಃ ನಾವೇ ಒಂದು ಬಿಸ್ನೆಸ್ ಮಾಡೋಣ ಅಂತ ಒಂದು ನಮ್ಮ ಮನಸ್ಸಲ್ಲಿ ಅನ್ಕೊಂಡೆ ಸರ್. ನಾನು ಅಲ್ಲಲ್ಲಿ ಟಿ ವಿಯಲ್ಲಿ ನಿಮ್ಮ ದಿಗ್ವಿಜಯ ನೇಗಿಲು ಯೋಗಿಯಲ್ಲಿ ನೋಡೀನಿ ಸರ್. ನಾನು ಬೆಳಗ್ಗೆ ಆರುವರೆಗೆ ಕಂಟಿನ್ಯೂ ನೋಡ್ತೀನಿ ನಿಮ್ಮ ದಿಗ್ವಿಜಯ ನೇಗಿಲು ಯೋಗಿ ತಪ್ಪದು ನೋಡ್ತೀನಿ ಸರ್. ಅದ್ರಲ್ಲಿ ನೋಡಿದಾಗ ಹಿಂಗೆ ನಿಮ್ಮ ಮಾಧ್ಯಮದವರಲ್ಲಿ ನಮ್ಮ ಒಂದು ಕೋಳಿ ಸಾಕಾಣಿಕೆ ಕುರಿ ಇದು ಕುರಿ ಸಾಕಾಣಿಕೆ ಬಂತು ಸರ್. ನಾನು ಈ ಥರ ಒಂದು ಮಾಡಿದರೆ ಚಲೋ ಇರ್ತದೆ ಅಂತೇಳಿ ನನ್ನ ಮನಸ್ಸಿಗೆ ಅನಿಸಿ ಸರ್. ಸ್ವತಃ ನಿಮ್ಮ ದಿಗ್ವಿಜಯ ಚಾನಲ್ ನೋಡಿ ನನಗೆ ಇದು ನೇಗಿಲು ಯೋಗಿ ಕಾರ್ಯಕ್ರಮ ನೋಡಿ ನನಗೊಂದು ಮನಸ್ಸು ಬಂತು ಸರ್, ಈ ಸಾಕಾಣಿಕೆ ನಾನು ಮಾಡೋಣ, ಇದು ಒಂದು ಒಳ್ಳೆಯದ ಆದಾಯ ಇದ್ರಾಗ ಅಂತೇಳಿ ಮಾಡೀನಿ ಸರ್. ಮೊದಲು ಇದು ಹೊಲದ ಒಂದು ಹೊಲದ ಜೊತೆಗೆ ಹತ್ತಿ ಬೆಳೆ ಜೊತೆಗೆ ಇಲ್ಲೇ ಒಂದು ಸಣ್ಣದ ಚಿಕ್ಕದು ಒಂದು ನನ್ನ ಒಂದು ಮಟ್ಟದಲ್ಲಿ ಇದು ಶೆಡ್ ಹಾಕಿ ಸರ್. ಮೊದಲು ಟಗರ ಸಲ್ ಸಲ್ವಿನ ಸರ್, ಈಗ ಮತ್ತು ಕೋಳಿನೂ ಚಾಲು ಮಾಡೀನಿ. ಟಗರ ಒಂದು ಮೂರು ವರ್ಷ ಆಯ್ತು ಸರ್. ಈಗ ಕೋಳಿ ಒಂದು ಒಂದು ವರ್ಷ ಆಯ್ತು ರೀ.
ಮೊದಲು ಎಷ್ಟು ಟಗರು ತಂದಿದ್ರಿ?
ಮೊದಲು ಐವತ್ತರ ತನಕ ತಂದೀನಿ ಸರ್, ಬರೀ ಟಗರ, ಕುರಿ ಇಲ್ಲ.
ಸ್ಟಾರ್ಟಿಂಗ್
ಹಾಂ, ಸ್ಟಾರ್ಟಿಂಗ್ ಐವತ್ತರ ಟಗರ ತನಕ ಸಲುವಿ ಸರ್. ಎಲ್ಲ ಇದೆಲ್ಲ ಮೇಯ್ಸಾಕಿ ಬಿಡೋದು, ಮತ್ತು ಅವು ಯಾವಾಗ ದೊಡ್ಡ ಆಗೋಣ ಕಡ್ಯಾಕಿ ಮೇಯ್ಸೋದು ಸರ್. ಕಡ್ಯಾಕಿ ಹುಲ್ಲು ಕೊಯ್ದು ಹಾಕೋದು. ಮತ್ತು ಆಮೇಲೆ ಏನಂದ್ರೆ ಸಜ್ಜೆ ದಿನ ಸಾಯಂಕಾಲ ಆಗೋಣ ಸಜ್ಜೆ ಕುದಿಸ್ತೀವಿ ಸರ್, ಹತ್ತು ಹತ್ತು ಸೇರು ಸಜ್ಜೆ. ಅವಾಗ ಸಜ್ಜೆ ಹಾಕೋದು. ಮತ್ತು ಯಾಕಂದರೆ ಒಂದು ನಮ್ಗೆ ಟಗರ ಬೇಸ್ ಫಿಟ್ನೆಸ್ ಇರ್ಬೇಕು ಸರ್. ನೋಡಿದ್ರೆ ಚೆಕ್ ಅನ್ಬೇಕು, ಮೈ ತಿಕ್ಕೋದು, ಮೈ ತೊಳೆಯೋದು, ಈ ಥರ ಮಾಡಬೇಕು. ನೀಟಿಟ್ಟರೆ ನಮ್ಗೆ ಈಗ ಕಸ್ಟಮರ್ ಬಂದಾಗ ಒಂದು ಒಳ್ಳೆ ಯಾರನ್ನ ನಮ್ಮ ದೇವ್ರು ಮಾಡೋರು, ಜಾತ್ರೆ ಮಾಡೋರು ಟಗರ ಬೇಕಾಗ್ತಾವೆ ಸರ್. ನಮ್ಮ ಹಳ್ಳ್ಯಾಗ ಜಾತ್ರೆಗಳಲ್ಲಿ ಟಗರ, ಮಾರಿಯಮ್ಮ ಜಾತ್ರೆಗೆ ಹಂಗೆ ಅಂತೇಳಿ ಟಗರೇ ಮಾಡ್ತಾವೆ ಸರ್. ಅಂಥ ಟೈಮ್ನಾಗ ನಾವು ಕೋ ಟಗರ ಚಲೋ ಇಟ್ಕೋಬೇಕು, ನೋಡಿದ್ರೆ ಚೆಕ್ ಅನ್ಬೇಕು ಸರ್ ಅದು. ಹಂಗೆ ಆದಾಗ ಗಿರಾಕಿ ಸುಮ್ಮನೆ ನಮ್ಮಲ್ಲಿಗೆ ಓಡಿ ಬರ್ತಾವೆ, ಒಳ್ಳೆ ಒಂದು ಕ್ವಾಲಿಟಿ ಆದಂತೇಳಿ ಅವ್ರು ಬಂದ್ಬಿಡ್ತಾರೆ ಸರ್.
ಒಂದು ಟಗರು ಎಷ್ಟು ಮಾಡ್ತೀರಿ?
ಒಂದು ಟಗರ ನೋಡಿ ಸರ್, ನಾನು ಹದಿನೈದು ಹದಿನಾರು ಸಾವಿರ, ಒಂದು ಸಲ ಇಪ್ಪತ್ತು ದೊಡ್ಡ ಇದ್ದರೆ ಸರ್ ಒಂದು ವರ್ಷ ಮೇಷಿನ ಅವಾಗ ಇಪ್ಪತ್ತು ಇಪ್ಪತ್ತೈದು ಸಾವಿರ ಸರ್. ಈಗ ಒಂದು ಯಾಕಂದರೆ ಮೀಡಿಯಮ್ ಅವ ಹದಿನಾಲ್ಕು ಹದಿನೈದು ಸಾವಿರ ಹೋಗ್ತಾವೆ ಸರ್ ಒಂದೊಂದು ಟಗರ್.
ಒಂದು ಟಗರಿಗೆ ಎಷ್ಟು ಖರ್ಚು ಮಾಡ್ತೀರಿ?
ಒಂದು ಟಗರಿಗೆ ನೋಡ್ರಿ ಎರಡು ಎರಡೂವರೆ ಸಾವಿರ ಖರ್ಚಾಗ್ತಾವೆ ರೀ.
ಎಷ್ಟು ಎಷ್ಟು ತಿಂಗಳು ಅದಕ್ಕೆ ಜೋಪಾನ ಮಾಡ್ತೀರಿ?
ಆರು ತಿಂಗಳು ಏಳು ತಿಂಗಳು ಲಾಸ್ಟ್ ಮಾಡ್ತೀನಿ.
ಹಾಂ.
ಏನು ಆರು ಏಳು ತಿಂಗಳದಾಗೆ ನಾನು ಟಗರ ಮಾರಿಬಿಡ್ತೀನಿ ಸರ್. ಮತ್ತೆ ತರ್ತೀನಿ, ಎಲ್ಲ ಖಾಲಿ ಆಗೋಣ ಮತ್ತೊಂದು ಬೀಡ್ ತರೋದು, ಈ ಥರ ಮಾಡಿ ಇದು ಮಾಡ್ತೀನಿ ಸರ್.
ಹ್ಞೂ. ಈ ಕೋಳಿ?
ಕೋಳಿ ಅಂತೂ ಸರ್, ಕೋಳಿ ಆರು ತಿಂಗಳೇ, ಆರು ತಿಂಗಳ ತನಕ ತತ್ತಿಡ ಹಿಡ್ಕೊಂಡಿನಿ ಸರ್.
ಹ್ಞೂ.
ಹುಂಜುಗಳು ಯಾರನ್ನ ಮಾಂಸ ಕೇಳಿದ್ರೆ ಹುಂಜುಗಳು ಕೊಡ್ತೀನಿ. ಮತ್ತು ತತ್ತಿನೂ ದಿನ ತತ್ತಿಗೆ ಬರ್ತದೆ ಸರ್ ನಮ್ಮಲ್ಲಿ, ತತ್ತಿನೂ ಕೊಟ್ಟು ಬಿಡ್ತೀನಿ ಅವ್ರಿಗೆ. ಇನ್ನು ತತ್ತಿನೂ ಮಾರ್ತೀನಿ ಸರ್, ಮಾಂಸಕ್ಕೆ ಕೋಳಿನೂ ಮಾರ್ತೀನಿ, ಯಾರನ್ನ ಸಲುವಾಗೂ ಮಾರ್ತೀನಿ, ಮತ್ತು ಮಾಂಸ ತಿನ್ನೋಕ್ಕೂ ಮಾರ್ತೀನಿ.
ದಿನ ಎಷ್ಟು ತ- ತತ್ತಿ ಮಾಡ್ತೀರಿ?
ದಿನ ಒಂದು ನೂರೈವತ್ತು ಇರ್ತಾವೆ ರೀ, ಒಂದು ನೂರು ತತ್ತಿ ಹೋಗ್ತಾವೆ ರೀ ನಮ್ಮಲ್ಲಿ. ಹಾಂ, ನೂರು ತತ್ತಿ ಕೊಡ್ತೀನಿ ರೀ. ಐವತ್ತು ಉಳಿದ್ರೆ ಅಲ್ಲಿ ಅಲ್ಲೆಲ್ಲಿ ಅಂಗಡಿ, ಕಿರಾಣಿ ಅಂಗಡಿಗೆ ಕೊಡ್ತೀನಿ ರೀ. ಅವ್ರು ಕಿರಾಣಿ ಅಂಗಡಿಯಲ್ಲಿ ಇಂದ ನಮ್ಮ ಯಾರನ್ನ ಬೇಕಿತ್ತ ತಗೊಂಡು ತಿಂತಾರೆ ರೀ.
ಹಾಂ.